ಅತಿಥಿ ಉಪನ್ಯಾಸಕರಿಂದ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳದ ಆರೋಪದಡಿ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿಗಳಿಂದ ದಿಢೀರ್ ಪ್ರತಿಭಟನೆ ನಡೆಸಲಾಯಿತು. ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ತರಗತಿ ಬಹಿಷ್ಕರಿಸಿ ರಸ್ತೆ ತಡೆ ಹಿಡಿದು ಪ್ರತಿಭಟನೆ ನಡೆಸಿದರು. ಕಾಲೇಜಿನ ಭೌತಶಾಸ್ತ್ರ ವಿಭಾಗದ ಅತಿಥಿ ಉಪನ್ಯಾಸಕರಾದ ಶಂಕರಾನಂದ ಅವರ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ವಿದ್ಯಾರ್ಥಿಗಳನ್ನ ಹೊರಗೆ ಕಳುಹಿಸಿ ವಿದ್ಯಾರ್ಥಿನಿಯರಿಗೆ ಮಾತ್ರ ಪಾಠ ಮಾಡುತ್ತಿದ್ದರು ಎಂದು ದೂರಿದ್ದಾರೆ. ಸ್ಥಳಕ್ಕೆ ಆಗಮಿಸಿ ಕೋಟೆ ಪೊಲೀಸ್ ಠಾಣೆ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಇವತ್ತಿನ ದಿನ ನಾವು ಇಲ್ಲಿ ಸಹ್ಯಾದ್ರಿ ಕಾಲೇಜಲ್ಲಿ ಒಬ್ಬ ಲೆಕ್ಚರರ್ ಇಂದ ಹೆಣ್ಣು ಮಕ್ಕಳಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ತಿದೆ. ಈ ಹಿಂದೆ ಅಂದ್ರೆ ಅವನು ಒಂದು ಪ್ರೈವೇಟ್ ಜಾಗಕ್ಕೆ ಟಚ್ ಮಾಡೋದಾಗಿರ್ಬೋದು, ಹುಡುಗಿರಿಗೆ ರಾತ್ರಿ ರಾತ್ರಿ ಕಾಲ್ ಮಾಡೋದು, ಮೆಸೇಜ್ ಮಾಡೋದೆಲ್ಲ ನಡೀತಾ ಇದೆ. ಈ ಹಿಂದೆ ಪ್ರಿನ್ಸಿಪಾಲ್ಗೂ ಹೋಗಿ ನಾವು ಇದನ್ನ ವಿಷಯ ಸ್ಟೂಡೆಂಟ್ಸ್ಗಳೆಲ್ಲ ಹೋಗಿ ವಿಷಯ ತಲುಪಿಸಿದ್ದಾರೆ. ಆದ್ರೂ ಪ್ರಿನ್ಸಿಪಾಲ್ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನಾವೇನ್ ನಾವ್ ಅದಕ್ಕೆ ಇವತ್ತಿನ ದಿನ ರೋಡಿಗೆ ಇಳ್ದಿದ್ವಿ. ನಿನ್ನೆ ಕೂಡ ನಾವು ಮನವಿ ಕೊಟ್ಟಿದ್ವಿ ಪ್ರಿನ್ಸಿಪಾಲ್ಗೆ. ಆದ್ರೂ ಯಾವ ಬೆಳೆ ಬೆಳಗ್ಗೆ ಕರೆಸಿ ಮಾತಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಯಾವುದೇ ರೀತಿಯ ಕ್ರಮಗಳನ್ನ ಕೈ ಕೈಗೊಂಡಿಲ್ಲ ಅವರು. ಅವ್ನ ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲು ಬಂದಿಲ್ಲ, ಲೆಕ್ಚರರು ಬಂದಿಲ್ಲ. ನಾವು ಅದಕ್ಕೆ ಇವತ್ತು ಇಲ್ಲಿ ರೋಡಿಗೆ ಇಳ್ದಿರೋದು. ಪ್ರಿನ್ಸಿಪಾಲು ಬರಬೇಕು, ಆ ಲೆಕ್ಚರರ್ ಬರಬೇಕು. ಆ ಲೆಕ್ಚರರ್ ವಿರುದ್ಧ ಎಫ್ ಐ ಆರ್ ದಾಖಲೆ ಆಗ್ಲೇಬೇಕು. ಅವನಿಗೆ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅವನ ವಿರುದ್ಧ. ಅವನಿಗೇನಾದ್ರೂ ಇನ್ ಯಾವುದೇ ರೀತಿ ಮುಂದೆ ದಿನ ಮುಂದಿನ ದಿನಗಳಲ್ಲಿ ಅವ್ನಿಗೆ ಯಾವುದೇ ರೀತಿಯ ಒಂದು ಎಲ್ಲಿ ಯಾವುದೇ ಕಾಲೇಜ್ಗಳಲ್ಲಿ ಕೆಲಸ ಸಿಗದಿರೋ ತರ ಒಂದು ಕ್ರಮಗಳನ್ನ ಕೈಗೊಳ್ಬೇಕು ಅಂತ ನಮ್ಮ ಒಂದು ಡಿಮ್ಯಾಂಡ್ ಇರೋದು. ಈ ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಯಾವುದೇ ರೀತಿಯ ಒಂದು ಇದಕ್ಕೆ ಪ್ರತಿಬಿಂಬಿಸಲ್ಲ. ಹೀಗಾಗಿ ನಾವು ವಿದ್ಯಾರ್ಥಿ ಪರಿಷತ್ ಯಾವಾಗ್ಲೂ ನಾವು ವಿದ್ಯಾರ್ಥಿ ಪರ ನಾವು ಸ ಹೋರಾಡ್ತಾನೆ ಇರ್ತೀವಿ. ಅವ್ರಿಗೆ ಅವನಿಗೆ ಶಿಕ್ಷೆ ಆಗೋ ತನಕ ನಾವಂತೂ ಸುಮ್ಮನಿರಲ್ಲ.
ಅವರು ಹುಡುಗಿಯರ ಜೊತೆ ಮಿಸ್ಬಿಹೇವ್ ಮಾಡ್ತಿದ್ರು. ಅಲ್ಲಿ ಲೆಕ್ಚರರ್ ಎಲ್ಲೂ ಹುಡುಗಿಯರು ಹುಡುಗಿಯರು ಮಾತ್ರ ಒಳಗ್ ಕರ್ಸ್ಕೊಂತಿದ್ರು, ಹುಡುಗರು ಮಾತ್ರ ಹೊರಗ್ ಕರ್ಕೊಂಡ್ ಹೊರಗ್ ಬಿಡ್ತಿದ್ರು. ಅವರು ಹೊರಗ್ ಕರ್ಸ್ಕೊಂತಾನೆ ಇರ್ಲಿಲ್ಲ, ಪಾಠನೇ ಮಾಡ್ತಿದ್ದಿಲ್ಲ ಹುಡುಗರಿಗೆ. ಹುಡುಗಿಯರಿಗೆ ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು ಮಾಡ್ತಿದ್ರು. ಪ್ರಿನ್ಸಿಪಲ್ ಹತ್ರ ಫಸ್ಟಿಗೆ ಎಲ್ಲ ಹೇ ಹುಡುಗಿಯರು ಸೇರಿ ಹೇಳಿದ್ರು ಅವ್ರು ಏನು ರೆಸ್ಪಾನ್ಸೇ ಮಾಡಿಲ್ಲ. ರಾಜೇಶ್ವರಿ ಮ್ಯಾಮ್, ಶಂಕರ್ ಅವ್ರು ಬರೋ ತನಕ ನಾವ್ ಇಲ್ಲಿಂದ ಕದ್ಲೋಗಲ್ಲ. ಅವ್ರು ಬರ್ಬೇಕು, ಪ್ರಿನ್ಸಿಪಲ್ ಬರ್ಬೇಕು. ಅವ್ರು ಬರೋ ತನಕ ನಾವ್ ಇಲ್ಲಿಂದ ಹೋಗೋದೇ ಇಲ್ಲ. ಅವ್ರಿಗೆ ಎಷ್ಟು ಸತಿ ಹೇಳಿದ್ರು ಅವ್ರ ಮಾತು ಕೇಳಿಲ್ಲ. ಪ್ರಿನ್ಸಿಪಲ್ ಮೇಡಮ್ ಆಗ್ಲಿ ಯಾರಾಗ್ಲಿ ಅವರಿಗೆ ಎಲ್ರು ಹೇಳಿದ್ರು, ಕಂಪ್ಲೇಂಟ್ ಕೊಟ್ಟಿದ್ರು ಮೇಡಮ್ಗೆ, ಅವ್ರು ಬರ್ಲೇ ಇಲ್ಲ, ಏನು ಆಕ್ಷನ್ ತಗೊಳ್ಳಿಲ್ಲ. ಇವಾಗ ನಮಗ್ ನ್ಯಾಯ ಬೇಕೇ ಬೇಕು.
ನನ್ನ ಕಾಂಬಿನೇಷನ್ ಮತ್ತೆ ಫಿಸಿಕ್ಸು, ಕೆಮಿಸ್ಟ್ರಿ. ಆ ಸರ್ ಹೆಸರು ಶಂಕರ್ ಅಂತ. ಅವ್ರು ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೋತಾ ಇಲ್ಲ. ಹುಡುಗಿರಿಗೆ ಇವಾಗ ಬಂದಿರೋ ಫಸ್ಟ್ ಇಯರ್ಸಿಗೆ ಮತ್ತೆ ಸೆಕೆಂಡ್ ಇಯರ್ಸಿಗೆಲ್ಲ ತುಂಬಾ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ಲ್ಯಾಬಲ್ಲೆಲ್ಲ ಬಾಯ್ಸ್ನೆಲ್ಲ ಕಳಿಸ್ಬಿಟ್ಟು ಗರ್ಲ್ಸ್ನ ಮಾತ್ರ ಉಳಿಸ್ಕೊಂಡು ಸೊ ಅನ್ ಅನ್ವಾಂಟೆಡ್ ಆಕ್ಟಿವಿಟೀಸ್ನೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನ ಯಾವುದೇ ಕಾಲೇಜಲ್ಲೂ ಕೆಲಸ ಸಿಗಬಾರ್ದು. ನಮ್ಮ ಕಾಲೇಜಿಂದ ಫಸ್ಟ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ನಾವಿವತ್ತು ಈ ಪ್ರೊಟೆಕ್ಷನ್ ಅನ್ನು ನಿಲ್ಸೋದಿಲ್ಲ, ಹೀಗೆ ಕಂಟಿನ್ಯೂ ಮಾಡ್ತೀವಿ. ಪೊಲೀಸ್ ಬಂದು ಅವರಿಗೆ ಕ್ರಮ ಕೈಗೊಳ್ಬೇಕು ಅಂತ ಕೇಳ್ತೀವಿ.